ಜೆಸಿಐ ಇಂಡಿಯಾದ ವಲಯ ಹದಿನೈದರ ಎರಡು ದಿನಗಳ ವಲಯ ಸಮ್ಮೇಳನ ಕಹಳೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಮಂಗಳೂರಿನ ಸ್ವಸ್ತಿಕ ವಾಟರ್ ಫ್ರಂಟ್ನಲ್ಲಿ ನಡೆಯಲಿದೆ. ಜೆಸಿಐ ಮಂಗಳೂರು ಸಾಮ್ರಾಟ್ ಘಟಕದ ಆತಿಥ್ಯದಲ್ಲಿ ಎರಡು ದಿನಗಳ ಈ ಸಮ್ಮೇಳನ ನಡೆಯಲಿದೆ ಎಂದು ಘಟಕಾಧ್ಯಕ್ಷರಾದ ಜೆಸಿ ಯತೀಶ್ ಕೆ ಎಸ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಜೆಸಿಐ ಇಂಡಿಯಾದ ಸುಮಾರು ಒಂದು ಸಾವಿರ ಪ್ರತಿನಿಧಿಗಳು ಈ ವಾರ್ಷಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅಕ್ಟೋಬರ್ ಹದಿನೆಂಟರಂದು ಸಮ್ಮೇಳನದ ಪೂರ್ವ ಮೆರವಣಿಗೆ ನಡೆಯಲಿದ್ದು, ಸಮ್ಮೇಳನಕ್ಕೆ ಅಧಿಕೃತ ಚಾಲನೆಯನ್ನು ನೀಡಲಾಗುತ್ತದೆ. ಸಮ್ಮೇಳನಕ್ಕೆ ಜೆಸಿಐ ಇಂಡಿಯಾದ ಪೂರ್ವ ರಾಷ್ಟ್ರೀಯ ಉಪಾಧ್ಯಕ್ಷ ಜೆಎಫ್ಎಸ್ ಪುರಂದರ ರೈ ಚಾಲನೆ ನೀಡಲಿದ್ದಾರೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ J C Suhas Marike, zone secretary J C Ravichandra Patali ಉಪಸ್ಥಿತರಿದ್ದರು.
ನೂರ ಇಪ್ಪತ್ತು ದೇಶದಲ್ಲಿರುವಂತಹ ಸಂಸ್ಥೆ ಜೆ ಸಿ ಐ ಅಂತ ಹೇಳುವ ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಅಂತ. ಏಯ್ಟೀನ್ ಟು ಫಾರ್ಟಿ ಏಜ್ ಗ್ರೂಪ್ನವರಲ್ಲಿ ನಾಯಕತ್ವ, ತರಬೇತಿ ಸ್ಕಿಲ್ ಮತ್ತು ಅವರನ್ನು ಉತ್ತಮ ನಾಗರಿಕರಾಗಿ ಬೆಳೆಸಬೇಕು ಅಂತ ಯಾವುದೇ ಜಾತಿ ಧರ್ಮದ ಭೇದ ಭಾವ ಇಲ್ಲದೆ ಲಕ್ಷಾಂತರ ಯುವ ಜನರು ಈ ಸಂಘಟನೆಯಲ್ಲಿ ಇದ್ದಾರೆ. ಆ ಇಡೀ ಜೆ ಸಿ ಐ ಇಂಡಿಯಾ ಅಂತ ಹೇಳಿದ್ರೆ ಅದನ್ನು ಸುಮಾರು ಒಂದು ಇಪ್ಪತ್ತ ಏಳು ಝೋನ್ ಅಂತ ಡಿವೈಡ್ ಮಾಡ್ತೇವೆ. ನಮ್ಮ ಝೋನ್ ಝೋನ್ ಫಿಫ್ಟೀನ್ ಅಂತ ನಾವು ಕರಿತೇವೆ. ಆ ಝೋನ್ ಅಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಮೂರು ಜಿಲ್ಲೆಯನ್ನು ಒಳಗೊಂಡಂತಹ ಈ ಒಂದು ಜಿಯೋಗ್ರಫಿಕಲ್ ಏರಿಯಾಗೆ ನಾವು ಝೋನ್ ಫಿಫ್ಟೀನ್ ಅಂತ ಹೇಳ್ತೇವೆ. ಇದರಲ್ಲಿ ಸುಮಾರು ಐವತ್ತೈದು ಲೋಕಲ್ ಆರ್ಗನೈಸೇಷನ್ ಅಥವಾ ಲೋಕಲ್ ಘಟಕಗಳು ಅಂತ ನಾವು ಕರಿತಾ ಇದ್ದೇವೆ. ಸೊ ಅಂತ ಎಲ್ಲ ಘಟಕದವರು ಒಟ್ಟಿಗೆ ಸೇರಿ ವರ್ಷದ ಅಂತ್ಯಕ್ಕೆ ಅವರು ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಿದ್ರು, ಅದಕ್ಕೆ ರೆಕಗ್ನಿಷನ್ಸ್ ಇರ್ಬೋದು ಮತ್ತು ಎಲ್ಲರನ್ನು ಒಟ್ಟಿಗೆ ಸೇರುವಂತ ಸೇರಿಸುವಂತಹ ಕಾರ್ಯಕ್ರಮವೇ ಝೋನ್ ಕಾನ್ ಅಂತ ಹೇಳುವಂಥದ್ದು. ಈ ವರ್ಷದ ಆತಿಥ್ಯವನ್ನು ಜೆ ಸಿ ಮಂಗಳೂರು ಸಾಮ್ರಾಟ್ ಇದರ ಮೂಲಕ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಎರಡು ದಿವಸದಲ್ಲಿ ಸುಮಾರು ಒಂದು ಒಂದು ಸಾವಿರಕ್ಕೂ ಹೆಚ್ಚು ಜೆ ಸಿ ಸದಸ್ಯರು ಒಟ್ಟಿಗೆ ಸೇರುವಂತದ್ದು. ಜೆ ಸಿಯಲ್ಲಿ ತುಂಬಾ ಹಿಂದಿನಿಂದ ಮೂವತ್ತು ನಲವತ್ತು ವರ್ಷಕ್ಕೆ ಇರುವಂತಹ ಜೆ ಸಿಗಳು ಕೂಡ ಈ ಸಂದರ್ಭದಲ್ಲಿ ಒಟ್ಟು ಸೇರುತ್ತೆ. ಏನೊಂದು ಆ ಪರಂಪರೆ ಇದೆ, ವಿಚಾರ ವಿನಿಮಯ ಇದೆ, ಅವರಿಗೆ ನೆಟ್ವರ್ಕಿಂಗ್ ಏನಿದೆ ಅದೆಲ್ಲವನ್ನು ಒಟ್ಟಿಗೆ ಸೇರಿ ಮಾಡುವಂತಹ ಕಾರ್ಯಕ್ರಮ ಈ ಸಲ ಮಂಗಳೂರಿನಲ್ಲಿ ನಾವು ಮಾಡ್ತಾ ಇದ್ದೇವೆ.